ಎಲ್ಲರಿಗೂ ನಮಸ್ಕಾರ. ನಾನು ಶಂಕರ್ ಭಟ್. ನನ್ನ ಹೊಸ ಯೂಟ್ಯೂಬ್ ಚಾನಲ್ Horatada amrutha.
ಗ್ರಹಗತಿ ಸರಿಯಿಲ್ಲ, ಬೇಡ ಅಂದ್ರೂ ತಪ್ಪು ಮಾಡಿಸುತ್ತೆ, ಒಂದಷ್ಟು ದಿನ ಹೊರಗೆ ಎಲ್ಲಾದ್ರೂ ಹೋಗ್ಬನ್ನಿ ಅಂತ ಕೊಲೆ ಪ್ರಕರಣಕ್ಕೂ ಮುನ್ನ ನಟ ದರ್ಶನ್ಗೆ ಪೂಜಾರಿಯೊಬ್ಬರು ಸಲಹೆ ಕೊಟ್ಟಿದ್ರು ಅನ್ನೋ ವಿಚಾರ ತಿಳಿದು ಬಂದಿದೆ. ಕೊಲೆ ಪ್ರಕರಣದಲ್ಲಿ ದರ್ಶನ್ ಬಂಧನಕ್ಕೆ ಒಳಗಾಗುವ ಮುನ್ನ ಗುರುವಾರದಂದು ಮನಸ್ಸಲ್ಲಿ ತಳಮಳ, ಗೊಂದಲ ಅಂತ ಮನೆಯಲ್ಲಿ ದೃಷ್ಟಿ ಪೂಜೆ ಮಾಡಿಸಿ ಶಕ್ತಿ ದೇವತೆ ಆರಾಧಿಸುವ ಪೂಜಾರಿಯಿಂದ ತಡೆ ಒಡ್ಡಿಸಿದ್ರು ಎನ್ನಲಾಗಿದೆ. ಗ್ರಹಗತಿ ಸರಿಯಿಲ್ಲ, ಬೇಡ ಅಂದ್ರೂ ತಪ್ಪು ಮಾಡಿಸುತ್ತೆ, ಒಂದಷ್ಟು ದಿನ ಹೊರಗೆಲ್ಲಾದ್ರೂ ಹೋಗಿ ಅಂತ ಅರ್ಚಕರು ಸಲಹೆ ಕೊಟ್ಟಿದ್ರು ಎನ್ನಲಾಗಿದೆ. ಅಂದು ನಕ್ಕು ದರ್ಶನ್ ನಮಸ್ಕರಿಸಿದ್ರು. ಅದಾದ 2 ದಿನದಲ್ಲೇ ರೇಣುಕಾಸ್ವಾಮಿ ಹತ್ಯೆ ಆರೋಪಕ್ಕೆ ಗುರಿಯಾದರ ಅನ್ನೋ ಪ್ರಶ್ನೆ ಹುಟ್ಟಿದೆ. ಈಗ ದರ್ಶನ್ ಆರೋಪ ಮುಕ್ತರಾಗಲಿ ಅಂತ ಆಪ್ತರು ಅದೇ ಶಕ್ತಿ ದೇವತೆಯ ಮೊರೆ ಹೋಗಿದ್ದಾರೆ. ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ನಟ ದರ್ಶನ್ ಜೈಲು ಪಾಲಾಗಿದ್ದಾರೆ. ಆದ್ರೆ ಶನಿವಾರದ ಕೊಲೆಗೂ ಮೊದಲು ಒಂದಷ್ಟು ಗೊಂದಲ ಹಾಗೂ ತಳಮಳವನ್ನ ದರ್ಶನ್ ಅನುಭವಿಸಿದ್ರು ಅಂತ ಹೇಳಲಾಗ್ತಿದೆ.
ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ, ಬೆಲ್ ಐಕನನ್ನು ಒತ್ತಲು ಮರೆಯದಿರಿ.